ಎಚ್ಎಸ್ ಗಾರ್ಡನ್ ಗಣೇಶೋತ್ಸವ ಸಮಿತಿ, ವಾರ್ಡ್ ನಂಬರ್ ಇಪ್ಪತ್ತೆರಡು, ಚಿಕ್ಕಬಳ್ಳಾಪುರ. ಹದಿನೈದನೇ ವರ್ಷದ ಸಾರ್ವಜನಿಕ ಗಣೇಶೋತ್ಸವ ಎರಡು ಸಾವಿರದ ಇಪ್ಪತ್ತೈದು. ಈ ವರ್ಷದ ವಿಶೇಷ ಗರುಡ ಗಮನ ಗಣಪ ಗಣೇಶೋತ್ಸವ ಎರಡು ಸಾವಿರದ ಇಪ್ಪತ್ತೈದರ.
ನಮಸ್ಕಾರ. ಚಿಕ್ಕಬಳ್ಳಾಪುರದ ಎಲ್ಲ ನಾಗರಿಕರಲ್ಲಿ, ವಿಶೇಷವಾಗಿ ಎಚ್ ಎಸ್ ಗಾರ್ಡನ್ನ ನಾಗರಿಕರಲ್ಲಿ ನಾವು ವಿನಂತಿ ಮಾಡೋದೇನೆಂದರೆ, ಎಚ್ ಎಸ್ ಗಾರ್ಡನ್ ಗಣೇಶೋತ್ಸವ ಸಮಿತಿ ಈ ವತಿಯಿಂದ ವಿಶೇಷವಾಗಿ ಈ ವರ್ಷ ಹದಿನೈದನೇ ವರ್ಷದ ಗಣೇಶೋತ್ಸವ ವಾರ್ಷಿಕ ಸಮಾರಂಭವನ್ನು ನಡೆಸ್ತಾ ಇದ್ದೇವೆ ನಾವು. ಹದಿನೈದನೇ ವರ್ಷದ ವಾರ್ಷಿಕೋತ್ಸವ ಇರೋ ದೃಷ್ಟಿಯಿಂದ ವಿಶೇಷವಾದಂಥ ಏನಾದರೂ ಒಂದು ಕಾರ್ಯಕ್ರಮ ಹಮ್ಮಿಕೋಬೇಕು ಅಂತ ಹೇಳ್ಬಿಟ್ಟು ನಮ್ಮ ಗಣೇಶೋತ್ಸವ ಸಮಿತಿಯಿಂದ ಒಂದು ತೀರ್ಮಾನವನ್ನು ತಗೊಂಡಿದ್ದೇವೆ ನಾವು. ಇಪ್ಪತ್ತ ಏಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಈ ಮೂರು ದಿನ ನಮಗೆ ಮುಖ್ಯ ಆಗಿರುತ್ತೆ. ಇಪ್ಪತ್ತೇಳನೇ ತಾರೀಕು ಗಣೇಶ ಚತುರ್ಥಿಯ ದಿವಸ ನಾವು ರಂಗೋಲಿ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ರಂಗೋಲಿ ಸ್ಪರ್ಧೆಯಲ್ಲಿ ಎಲ್ಲ ಮಹಿಳಾ ಮಣಿಗಳು ಭಾಗವಹಿಸ್ಬೋದು. ಇಪ್ಪತ್ತೆಂಟನೇ ತಾರೀಕು ವಿಶೇಷವಾಗಿ ವಿದ್ಯಾರ್ಥಿಗಳಿಗೋಸ್ಕರ, ವಿದ್ಯಾರ್ಥಿಗಳನ್ನು ಗಮನದಲ್ಲಿಟ್ಕೊಂಡು ನಾವು ವಿಜ್ಞಾನ ವಸ್ತು ಪ್ರದರ್ಶನದ ರೀತಿ ಅಥವಾ ವಿಜ್ಞಾನ ಹಿನ್ನೆಲೆ ಉಳ್ತಕ್ಕಂಥ ರೀತಿಯಲ್ಲಿ, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಅನೇಕ ಸ್ಪರ್ಧೆಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಸ್ಪರ್ಧೆಗಳಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸ್ಬೋದು. ಈ ಇಪ್ಪತ್ತೇಳು, ಇಪ್ಪತ್ತೆಂಟನ್ನು ಹೊರತುಪಡಿಸಿದ್ರೆ ನಮಗೆ ಇಪ್ಪತ್ತೊಂಬತ್ತನೇ ತಾರೀಕು ಅತಿ ಮುಖ್ಯ. ಯಾಕೆ ಅಂದರೆ ಈ ಎಚ್ ಎಸ್ ಗಾರ್ಡನ್ ಗಣೇಶೋತ್ಸವ ಸಮಿತಿಯ ಹದಿನೈದನೇ ವಾರ್ಷಿಕೋತ್ಸವ ಆಗಿರೋ ದೃಷ್ಟಿಯಿಂದ ಈ ವರ್ಷ ನಾವು ವಿಶೇಷವಾಗಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು ಅಂತ ತೀರ್ಮಾನ ಮಾಡಿದ್ವಿ. ಅದರಂತೆ ವಿಶೇಷವಾಗಿ ಇಪ್ಪತ್ತೊಂಬತ್ತನೇ ತಾರೀಕು ಅಂತ ಹೇಳಿದ್ರೆ ಒಂದು ಆರೋಗ್ಯ ತಪಾಸಣಾ ಶಿಬಿರ ಅಂತ ನಡೆಸ್ತಾ ಇದ್ದೇವೆ. ಮಧುಸೂದನ್ ಸಾಯಿ ಸಮಿತಿ ವತಿಯಿಂದ ನಾವು ಇಪ್ಪತ್ತೊಂಬತ್ತನೇ ತಾರೀಕು ಸಂಜೆ ಐದು ಗಂಟೆಯಿಂದ ರಾತ್ರಿ ಎಂಟು ಗಂಟೆಯವರೆಗೂ ಎಲ್ಲ ಥರದ ಆರೋಗ್ಯ ತಪಾಸಣಾ ಇಲ್ಲಿ ಮಾಡ್ತಾ ಇರೋ ದೃಷ್ಟಿಯಿಂದ ಇಡೀ ಚಿಕ್ಕಬಳ್ಳಾಪುರದ ಎಲ್ಲ ನಾಗರಿಕರಲ್ಲಿ ನಾವು ಮನವಿ ಮಾಡ್ತಾ ಇದ್ದೇವೆ. ಈ ಒಂದು ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಭಾಗವಹಿಸಿ ತಮ್ಮ ಆರೋಗ್ಯ ಸಮಸ್ಯೆಗಳೇನಿದ್ದಾವೆ, ವಿಶೇಷವಾಗಿ ಹೃದಯ ಸಂಬಂಧಿ ಕಾಯಿಲೆಗಳೇನಿದೆ ಇತ್ತೀಚೆಗೆ ಕಾಡ್ತಾ ಇರ್ತಕ್ಕಂಥದ್ದು, ಹಾಗೆ ಮಧುಮೇಹ, ಹೀ- ಹೀಗೆ ಅನೇಕ ಅನೇಕ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು ಇತ್ತೀಚೆಗೆ ಕಾಡ್ತಾ ಇದ್ದಾವೆ. ನಮ್ಮ ಈ ಗಣೇಶೋತ್ಸವ ಸಮಿತಿಯಿಂದ ಈ ಆರೋಗ್ಯ ಶಿಬಿರವನ್ನು, ತಪಾಸಣಾ ಶಿಬಿರವನ್ನು ನಾವೇನು ಇಟ್ಕೊಂಡಿದ್ದೀವಿ, ಇದು ಈ ಆರೋಗ್ಯದ ದೃಷ್ಟಿಯಿಂದ ಬಹಳ ಮಹತ್ವಪೂರ್ಣವಾದದ್ದು ಅಂತ ಭಾವಿಸ್ತಾ ಈ ಒಂದು ಆರೋಗ್ಯ ಶಿಬಿರದಲ್ಲಿ ಇಡೀ ಚಿಕ್ಕಬಳ್ಳಾಪುರದ ಜನತೆಗೆ ನಾವು ಮನವಿ ಮಾಡ್ತಾ ಇದ್ದೇವೆ. ಆವತ್ತು ಸಂಜೆ ಐದು ಗಂಟೆಯಿಂದ ಎಂಟು ಗಂಟೆವರೆಗೂ ಏನಿದೆ ಆರೋಗ್ಯ ತಪಾಸಣಾ ಶಿಬಿರ, ಇದರಲ್ಲಿ ಬಂದು ನಿಮ್ಮ ಎಲ್ಲ ಕಾಯಿಲೆಗಳ ತಪಾಸಣೆ ನಡೆಸಿ ಅದಕ್ಕೆ ಸೂಕ್ತ ಒಂದು ಸಲಹೆ ಸೂಚನೆಗಳನ್ನು, ಮಾರ್ಗದರ್ಶನವನ್ನು, ಮುಂದಿನ ಹಾದಿಯನ್ನು ನೀವು ಪಡ್ಕೊಂಡು ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕು ಅಂತ ನಾನು ನಮ್ಮ ಎಚ್ ಎಸ್ ಗಾರ್ಡನ್ ಗಣೇಶೋತ್ಸವ ಸಮಿತಿ ವತಿಯಿಂದ ಎಲ್ಲ ನಮ್ಮ ಮುಖಂಡರು ಏನಿದ್ದಾರೆ ಅವರೆಲ್ಲರ ಕಡೆಯಿಂದ ನಿಮ್ಮೆಲ್ಲರಲ್ಲಿ ನಾನು ಒಂದು ಕಳಕಳಿಯ ಮನವಿಯನ್ನು ಮಾಡ್ತಾ ಇದ್ದೇನೆ..